1980ರಲ್ಲಿ ಹುತಾತ್ಮರಾದ ರೈತರ ನೆನಪಿನಾರ್ಥ ಇಂದು Nanjanagudu ಪಟ್ಟಣದ ಪರಶುರಾಮ ದೇವಸ್ಥಾನದ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಗಿಡ ನೆಡುವ ಮೂಲಕ 45ನೇ ವರ್ಷದ ರೈತ ದಿನವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಮೈಸೂರು ಜಿಲ್ಲಾ ಅಧ್ಯಕ್ಷ ವಿದ್ಯಾಸಾಗರ್ ಮಾತನಾಡಿ, ನರಗುಂದ ನವಲಗುಂದ ರೈತರು ಮಲಪ್ರಭಾ ನದಿಗೆ ಕಾಲುವೆ ವಿಚಾರವಾಗಿ 1980ರಲ್ಲಿ ಅಲ್ಲಿನ ತಾಲೂಕು ಕಚೇರಿಯ ಮುಂಭಾಗ ಸುಮಾರು 10,000ಕ್ಕಿಂತ ಹೆಚ್ಚು ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಆ ಪ್ರತಿಭಟನೆಯಲ್ಲಿ ಮಡಿದ ರೈತರ ನೆನಪಿನಾರ್ಥವಾಗಿ ರೈತರ ದಿನಾಚರಣೆ ಮಾಡಲಾಯಿತು. ನಾಡಿನಾದ್ಯಂತ ವಿವಿಧ ಹೋರಾಟದಲ್ಲಿ ಸುಮಾರು 140ಕ್ಕಿಂತ ಹೆಚ್ಚು ರೈತರು ಮಡಿದಿದ್ದಾರೆ. ರೈತರ ಆರ್ಥಿಕತೆ, ಸಾಮಾಜಿಕ ಜೀವನ ಸುಧಾರಿಸಲು ನಮ್ಮ ಹಿರಿಯರು ಹೋರಾಟ ಮಾಡಿ ವೈಜ್ಞಾನಿಕ ವೈಚಾರಿಕ ನೆಲೆಯಲ್ಲಿ ಕಟ್ಟಿದ ಸಂಘವಾಗಿದೆ. ಅವರನ್ನು ನೆನಪು ಮಾಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಅಹಲ್ಯ ಗ್ರಾಮದ 200ಕ್ಕಿಂತ ಹೆಚ್ಚು ರೈತ ಸಂಘದ ಮಹಿಳೆಯರು ನಾಡಿನ ರೈತರ ಒಳಿತಿಗಾಗಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಕೈಗೊಂಡರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಜಿಲ್ಲಾ ರೈತ ಸಂಘದ ಮಹಿಳಾ ಅಧ್ಯಕ್ಷೆ ಶ್ವೇತಾ, ರಘು ಇಮ್ಮಾವು, ಅಹಲ್ಯ ಗ್ರಾಮದ ನಂಜುಂಡ, ಕೃಷ್ಣ, ಯೋಗಿ, ಸವಿತಾ, ವಿನಯ್, ಮಂಜು, ಮಾದೇಗೌಡ ಸೇರಿದಂತೆ ನೂರಾರು ರೈತರು ಹಾಜರಿದ್ದರು.
ಗೋಲಿಬಾರ್ ಆಯಿತು. ಹಿಂಗೆ ಸಾಕಷ್ಟು ಕಡೆ 140ಕ್ಕೂ ಹೆಚ್ಚು ರೈತರು ಹೋರಾಟದಲ್ಲಿ ಮಡಿದಿದ್ದಾರೆ. ಮತ್ತು ನಮ್ಮ ಭಾಗದಲ್ಲಿ ಹೋರಾಟನೇ ಉಸಿರಾಗಿರಿಸಿಕೊಂಡಂತಹ ಪ್ರೊಫೆಸರ್ ನಂಜುಂಡಸ್ವಾಮಿಯವರು, ರಾಮೇಗೌಡರು, ರಘುಪತಿ ನಾಯಕರು, ದೇಬೂರು ದೈತಯ್ಯನವರು, ಬೆಳಗೆರೆ ಶಿವಣ್ಣ ಮತ್ತು ದೇಬೂರು ಸಂಲಿಂಗಪ್ಪ, ಇಂಥ ರೈತರು ರೈತರ ಆರ್ಥಿಕ ಜೀವನ ಮತ್ತು ಸಾಮಾಜಿಕ ಜೀವನ ಬದಲಾವಣೆ ಆಗಬೇಕು ಅಂತೇಳಿ ಹೋರಾಟ ಮಾಡಿ ಕೊನೆ ಉಸಿರು ಎಳೆದಂಥವ್ರು. ಅಂಥವ್ರನ್ನ ಇವತ್ತು ನೆನ್ಕಬೇಕಾಯ್ತದೆ. ಈ ಒಂದು ನವಲಗುಂದ ನರಗುಂದ 45ನೇ ಏನು ರೈತ ಬಂಡಾಯದ ಹೋರಾಟವನ್ನು ಇವತ್ತು ನೆನ್ಕೊಂಡು ಇವತ್ತು ನಮ್ಮ ನೂರಾರು ಮಹಿಳೆಯರಿದ್ದಾರೆ ಇಲ್ಲಿ. ಏನು ರೈತ ಸಂಘಟನೆ ಯಾವುದೋ ಒಂದು ಇದಕ್ಕೋಸ್ಕರ ಸೋಕಿಗೋಸ್ಕರ ಉಟ್ಕೊಂಡ ಸಂಘಟನೆ ಅಲ್ಲ, ನಿಜವಾದ ರೈತರ ಸಮಸ್ಯೆಯನ್ನು ಇಟ್ಕೊಂಡು ರೈತರಿಗೋಸ್ಕರ ಉಟ್ಕೊಂಡಂಥ ಸಂಘಟನೆ. ಇಂಥ ನೂರಾರು ರೈತರು ಪೊಲೀಸರ ಗುಂಡಿಗೆ ಎದೆ ಕೊಟ್ಟ ಮೇಲೆ ದೊಡ್ಡ ಭವ್ಯವಾಗಿ ವೈಚಾರಿಕವಾಗಿ ಕಟ್ಟಿರೋಂಥ ಒಂದು ವೈಚಾರಿಕ ಸಂಘಟನೆ. ಈ ಸಂಘಟನೆ ಇನ್ನೂ ಗಟ್ಟಿಯಾಗಿರಬೇಕು. ಈ ಪ್ರಭುತ್ವ ಏನು ರೈತರ ಮೇಲೆ, ಸಾಮಾನ್ಯ ಜನರ ಮೇಲೆ, ಬಡವರ ಮೇಲೆ ಏನು ಕ್ರೌರ್ಯ ತೋರುತ್ತೆ, ಅದ್ರ ವಿರುದ್ಧ ನಮ್ಮ ನಿರಂತರ ಹೋರಾಟ ಇರುತ್ತೆ ಅಂತೇಳಿ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.